ಮುಕ್ತವಾಗಿ ಮಕ್ಕಳು ಅಡ್ಡಾಡ್ತಾರ. ಆಡಳಿತ ಬಿಗಿ ಆಗ್ಲಿಲ್ಲ ಅಂದ್ರ ಸಹೋದರರಿಗೆ, ಹೆಣ್ಣು ಮಕ್ಕಳಿಗೆ ಭದ್ರತೆನೇ ಇಲ್ಲ. ಈಗ ಈ ರೀತಿಯಾದಂತಹ ವ್ಯವಸ್ಥೆ ಆದ್ರೆ ನಾಳೆ ಮಕ್ಕಳು ಶಾಲೆಗೆ ಹೆಂಗ್ ಕಳಿಸ್ಬೇಕು? ಪಾಲಕರು ಹೋಗಿ ನಮ್ಮ ಮಗಳು ಸುರಕ್ಷಿತವಾಗಿ ಬರ್ತಾರಂತ ವಿಶ್ವಾಸನ ಉಳಿದಿಲ್ಲ ಈಗ. ಈ ರೀತಿ ಘಟನೆಗಳು ಬಹಳ ಖಂಡನಾರ್ಹ. ಯಾರೇ ಇರ್ಲಿ, ಅಂತವ್ರಿದ್ರೆ ಉಗ್ರವಾದ ಶಿಕ್ಷೆ ಇಮಿಡಿಯೇಟ್ ತಗೋಬೇಕು. ಕಾಯ್ದೆ ಕಾನೂನು ಮಾಡ್ಕೊಂತ ಹೋದ್ರೆ ಅವ್ರಿಗೆ ರಕ್ಷಣೆ ಕೊಟ್ಟಂಗ ಆಕತ್ ನಾವು. ಇದರಿಂದ ಭಯಭೀತರ ಆಗ್ಬೇಕು ಇಂಥವ್ರು ಮಾಡೋರು. ಇನ್ನೊಮ್ಮೆ ನಾವ್ ಹಿಂಗ್ ಮಾಡಿಲ್ಲ, ನಮಗೂ ಕೂಡ ಹಿಂಗಾಕತ್ತ ಅನ್ನೋದು ಆದಾಗ ಮಾತ್ರ ಇದಕ್ಕೊಂದು ಮುಕ್ತವಾದ ವಾತಾವರಣ ಬರ್ತದಂತ ನಾ ಇವತ್ತಿನ ದಿನ ಹೇಳ್ತೇನೆ. ಇಲ್ಲ ಅಂದ್ರೆ ಏನಾಗತ್ತ? ಇದಕ್ಕೆ ನಾವು ಪ್ರಚೋದನೆ ಕೊಟ್ಟಂಗ ಆಕತಿ. ಇದು ಪ್ರತಿಭಟನೆ ಬಹುತೇಕ ರಾಜ್ಯಾದ್ಯಂತ ನಡೀತೈತಿ. ಬರೀ ನಮ್ಮ ಹುಬ್ಬಳ್ಳಿ ಧಾರವಾಡ ಅಲ್ಲ, ಇದು ಇಡೀ ರಾಜ್ಯಕ್ಕೆ ತಗೊಂಡೈತಿ. ಈಗ ಎಲ್ಲ ಪಾಲಕರು ಇದಕ್ಕ ಬೆನ್ನೆಲುಬಾಗಿ ನಿಲ್ಲಾಕತ್ತಾರ. ಯಾಕಂದ್ರೆ ಅವ್ರ ಮಕ್ಕಳು ಹೋಗಿ ಬರ್ಬೇಕಲ್ಲ ಸುರಕ್ಷಿತ. ಈ ರೀತಿಯಾದಂತ ವಾತಾವರಣ ಇದ್ದಾಗ ಇದನ್ನೆಲ್ಲ ಬಿಗಿ ಆಗ್ಬೇಕು. ನಾವು ಉಗ್ರವಾಗಿ ಖಂಡಿಸ್ತೇವೆ. ನಿನ್ನೆ ನಾನು ಪ್ರಹ್ಲಾದ್ ಜೋಶಿ ಅವರು ಇದ್ದಾಗ ಬಂದ ಫೋನ್ ಇಮಿಡಿಯೇಟ್ ಕಮಿಷನರ್ ಮೇಡಮ್ ಅಲ್ಲಿ ಮಾತಾಡಿದ್ರು. ಹಿಂಗಾದ್ರೆ ಏನ್ರಿ ಇದು ಮೇಡಮ್, ಈ ಮಕ್ಳು ಹೆಂಗ್ ಅಡ್ಡಾಡ್ಬೇಕು? ಮತ್ತೆ ಅಲ್ಲೆಲ್ಲ ಕಾಲೇಜ್ ಸುತ್ತಮುತ್ತಲ ಒಂದಿಟ್ಟು ಆ ಇವು ಇದು ಅದಾವು ಅಂತವ್ರು ಹೇಳಿದ್ರು. ನಮ್ ಗಮನಕ್ಕೆ ಬಂದೈತಿ, ಅವ್ನೆಲ್ಲ ನಿಲ್ಲಿಸ್ಬೇಕು ನೀವು ಅಂತ ಹೇಳಿದಾಗ ಅವರು ಕೂಡ ಹೇಳಿದ್ರು, ಇಲ್ಲ ಇಮಿಡಿಯೇಟ್ ಆಕ್ಷನ್ ತಗೊಂತೀವಿ ನಾವು ಅಂತ. ಆದ್ರ ಇದನ್ನ ಇನ್ನೂ ಬಹಳ ತಳಮಟ್ಟಕ್ಕೆ ಹೋಗಿ ಬಹಳ ಉಗ್ರವಾಗಿ ಖಂಡಿಸ್ಬೇಕಂದ್ರ ಅದರಿಂದ ಭಯ ಜನರು, ನಾವೇನು ತಪ್ಪು ಮಾಡಿ ನಮ್ಗೆ ಹೇಗಾಕತ್ತ ಅನ್ನುವಂತ ಭಯ ಬಂದ ಮಾತ್ರ ನಿಲ್ತೈತಿ ಇದು. ಇಲ್ಲ ನಿಲ್ಲಂಗಿಲ್ಲ. ಯಾಕಂದ್ರೆ ಕೋರ್ಟು ಕಾನೂನು ಮಾಡ್ಕೊಂತ ಹೋದಾಗ ಅದಕ್ಕೆ ಲೇಟ್ ಆಕತಿ ಬಹಳ.